ಬೆಂಗಳೂರಿನ ಮಿತ್ರಜ್ಯೋತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ White Cane Day ಕಾರ್ಯಕ್ರಮವನ್ನು ಇಂದು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಸ್ಥಾಪಕರಾದ ಮಧು ಸಿಂಗಲ್, ಮಿತ್ರಜ್ಯೋತಿ ಟ್ರಸ್ಟ್ ಸದಸ್ಯ ರಾಮಕೃಷ್ಣ ಮತ್ತಿತರರು ಉಪಸ್ಥಿತರಿದ್ದರು. ಫಲಾನುಭವಿ ಜಯಲಕ್ಷ್ಮಿ, ಕಳೆದ ನಾಲ್ಕು ತಿಂಗಳಿಂದ ಕಂಪ್ಯೂಟರ್ ತರಬೇತಿ ಪಡೆಯುತ್ತಿದ್ದು, ಬದುಕು ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಅಂತ ಅದಕ್ಕೂ ಕೋರ್ಸ್ ಇದೆಯಂತೆ, ಅದನ್ನು ಅಟೆಂಡ್ ಮಾಡಿ ಎರಡು ಜಾಬು ಟ್ರೈ ಮಾಡ್ತಾ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸರ್. ಯಾವ್ದು ಅನುಕೂಲ ಆಗುತ್ತೋ ಅದನ್ನ ಚಾಯ್ಸ್ ಮಾಡಿಕೊಂಡು ಬದುಕಬೇಕಂತ.
ಮತ್ತೋರ್ವ ಫಲಾನುಭವಿ ಗದಗ ಮೂಲದ ರಾಜುಪತಿ, ದೃಷ್ಟಿ ಕಳೆದುಕೊಂಡಿದ್ದ ನನಗೆ ಬದುಕನ್ನು ಕಟ್ಟಿಕೊಳ್ಳಲು ಟ್ರಸ್ಟ್ ಸಹಾಯ ಮಾಡಿದೆ ಎಂದು ಕೃತಜ್ಞತೆಯಿಂದ ಸ್ಮರಿಸಿದರು.
ಸ್ವಲ್ಪ ಡಿಪ್ರೆಷನ್ ಆಗಿದೆ, ಮೊಬೈಲಿಟಿ ಕಲ್ತ್ಕೊಂಡೆ ಎನ್ ಎ ಬಿ. ಆಮೇಲೆ ಇಲ್ಲಿ ಬಂದು ನಾನು ಬೇಸಿಕ್ ಕಂಪ್ಯೂಟರ್ನ ಕಲ್ತ್ಕೊಂಡೆ. ಈಗ ನಾನು ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಅಗೇನ್ ನಾನು ಆಕ್ಸೆಸಿಬಿಲಿಟಿ ಟೆಸ್ಟಿಂಗ್, ಸಾಫ್ಟ್ವೇರ್ ಟೆಸ್ಟಿಂಗ್ ಮತ್ತೆ ಬಂದಿದ್ದೇನೆ. ತುಂಬ ಖುಷಿ ಆಗ್ತಾ ಇದೆ. ಈ ವೈಟ್ ಕೇನ್ ನಾವು ಯೂಸ್ ಮಾಡೋದ್ರಿಂದ ಎಲ್ಲರೂ ಹೋದರೆ ನಮಗೆ ಇದು ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಇದು ವೈಟ್ ಕೇನ್ ಇದ್ದರೆ ನಮಗೆ ತುಂಬ ಸೇಫ್ ಆಗಿರುತ್ತೆ, ನಾವು ಇಂಡಿಪೆಂಡೆಂಟ್ ಆಗಿ ಓಡಾಡ್ಬೋದು.
ರಾಮಕೃಷ್ಣ, ಕಳೆದ ಮೂರು ದಶಕಗಳಿಂದ ಮಿತ್ರಜ್ಯೋತಿ ಟ್ರಸ್ಟ್ನೊಂದಿಗೆ ಕಾರ್ಯನಿರ್ವಹಿಸುತ್ತಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
So I want to represent people with disability in Lok Rajya Sabha per house. This is my biggest dream. I want to be a politician, not to make money, to make a concrete change in the zero ground.
Madhu Singhal, trust ವತಿಯಿಂದ ದೃಷ್ಟಿ ವಿಕಲಚೇತನರಿಗೆ ಎರಡರಿಂದ ಆರು ತಿಂಗಳ ಕಾಲ ವಿವಿಧ ರೀತಿಯ ಕಾರ್ಯಾಗಾರ ಹಾಗೂ ತರಬೇತಿಗಳನ್ನು ನೀಡುವ ಮೂಲಕ ನೆರವು ನೀಡಲಾಗುತ್ತಿದೆ ಎಂದು ಹೇಳಿದರು.
Freedom for all the visually impaired people. They can walk themselves with the help of the cane. ಜೊತೆಗೆ you know, they will get a kind of a confidence and freedom to walk. So I feel that that is a very great day where the visually impaired will get their independence and dignity.